ಗುಬ್ಬಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿಯಿಂದ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ದಿಲೀಪ್ ಕುಮಾರ್, ಜಿಲ್ಲೆಗೆ ಮರಣ ಶಾಸನವಾಗಿರುವ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಅವೈಜ್ಞಾನಿಕ ಕಾಮಗಾರಿ ವಿರುದ್ಧ ಶಾಸಕ ಶ್ರೀನಿವಾಸ್ ಮಾತನಾಡುತ್ತಿಲ್ಲ, ರೈತರ ಹಿತ ಕಾಯುವ ಕೆಲಸ ಮಾಡುತ್ತಿಲ್ಲ. ಉಪಮುಖ್ಯಮಂತ್ರಿಗಳ ಸಭೆಯಲ್ಲಿ ಭಾಗವಹಿಸದೆ ಅಮೆರಿಕ ಪ್ರವಾಸದಲ್ಲಿ ಮೋಜು ಮಸ್ತಿ ಮಾಡುತ್ತಿದ್ದಾರೆ ಎಂದು ವಾಗ್ದಾಳಿ ನಡೆಸಿದರು.
ಆವಾಗ ಅಲ್ಲಿ ಹೋಗಿ ಪ್ರಶ್ನೆ ಹಾಕಿದಾಗ ಮಾತುಗಳಿಲ್ಲ, ರಂಗನಾಥ್ಗೂ ಮಾತಿಲ್ಲ. ಏನು ನಮ್ಮ ಸೋಮಣ್ಣವ್ರು ಏನಪ್ಪ ನೀನು ನಾ ನಲ್ವತ್ತು ಕಿಲೋಮೀಟ್ರ್ ಕೆನಲ್ ಕಂಪ್ಲೀಟ್ ಮಾಡಿಲ್ಲ, ಟೇಲ್ ಎಂಡಿಗೆ ನೀರು ಹೋಗಿಲ್ಲ ಅಂತೀಯ, ಅಲ್ಲಿಗೆ ಎರಡು ಟಿ ಎಮ್ ಸಿ ನೀರು ಬೇಕು, ಮೂರು ಟಿ ಎಮ್ ಸಿ ನೀರು ತಗೊಂಡು ಎಲ್ಲಿಗೆ ಬಿಟ್ರಿ ಅಂತ ಕೇಳಿದ್ರೆ ಅದಕ್ಕೆ ಮಾತಿಲ್ಲ. ಏ ಅದು ಬಿಡ್ರಿ, ಮಾರ್ಕನಹಳ್ಳಿಗೆ ಬರೋದು ಅದು ಬಿಡ್ರಿ, ಫ್ಲಡ್ ಫ್ಲೋ ಅದು ಲೆಕ್ಕಕ್ಕೆ ಇಲ್ವಂತೆ. ತುರುವೇಕೆರೆ ಕಡೆಯಿಂದ ಬರ್ತಾ ಇದೆ, ಆಯಾ ಫೀಡ್ರಿಂದ ಬರೋದು ಮಾರ್ಕನಹಳ್ಳಿ ಡ್ಯಾಮ್ಗೆ ಹೋಗುತ್ತೆ, ಸಾರ್ಗೇಳಿ ಕೆರೆತೆಯಿಂದಲೂ ಮುಂದಕ್ಕೆ ಖಂಡೇಶ್ವರ ಹೋಬಳಿಯಿಂದಲೂ ನೀರು ಹೋಗೋದು, ಅದು ಲೆಕ್ಕಕ್ಕಿಲ್ಲ ಅಂತ ತಲೆ ಸರಿ ಕಳಿಸೋರು. ಡಿ ಕೆ ಶಿವಕುಮಾರ್ ಅವರು ಸ್ಥಳ ಪರಿಶೀಲನೆ ಮಾಡ್ತೀನಿ ಇನ್ನೊಂದು ಸತಿ ಅಂತ. ಸ್ಥಳ ಪರಿಶೀಲನೆ ಮಾಡಿರೂ ಅಷ್ಟೇ, ಅದ್ರೊಳಗೆ ಬಂದು ಮನಿಕಂಡ್ರು ಅಷ್ಟೇ, ನಾವು ಎಕ್ಸ್ಪ್ರೆಸ್ ಕೆನಲ್ನ ಆಗಕ್ಕೆ ಬಿಡಲ್ಲ.
ಉಪಮುಖ್ಯಮಂತ್ರಿ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ಬಂದು ಎಪ್ಪತ್ತನೇ ಕಿಲೋಮೀಟರ್ನಲ್ಲಿ ಸ್ಥಳ ಪರಿಶೀಲನೆ ಮಾಡಿದರೂ ಮಾಡದೇ ಹೋದರೂ ಕಾಮಗಾರಿ ಆಗಲು ಬಿಡುವುದಿಲ್ಲ. ಶಾಸಕ ಎಸ್ಆರ್ ಶ್ರೀನಿವಾಸ್ ರೈತರ ಕಾಯುವುದನ್ನು ಬಿಟ್ಟು ಅಮೆರಿಕದಲ್ಲಿ ಮೋಜು ಮಸ್ತಿ ಮಾಡಲು ಹೋಗಿದ್ದಾರೆ. ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ರೈತರ ಜಾಗೃತಿ ರಥದ ಮೂಲಕ ಪ್ರತಿ ಹಳ್ಳಿಗೆ ಹೋಗಿ ಜಾಗೃತಿ ಮೂಡಿಸಿ ದೊಡ್ಡ ಮಟ್ಟದ ಹೋರಾಟ ರೂಪಿಸಲಾಗುವುದು. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಆಗಲು ಬಿಡುವುದಿಲ್ಲ ಎಂದರು. ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಮಾತನಾಡಿ, ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಕುರಿತು ನಡೆದ ಉಪಮುಖ್ಯಮಂತ್ರಿಗಳ ಸಭೆಯಲ್ಲಿ ರೈತ ನಾಯಕರನ್ನು ಕರೆದಿಲ್ಲ. ನಮಗೆ ಅವೈಜ್ಞಾನಿಕ ಲಿಂಕ್ ಕೆನಾಲ್ ಬೇಕಿಲ್ಲ. ಗುಬ್ಬಿ ತಾಲೂಕಿಗೆ ಹೆಚ್ಚಿನ ಅನ್ಯಾಯವಾಗುತ್ತಿದ್ದು ಶಾಸಕರು ಧ್ವನಿ ಎತ್ತುತ್ತಿಲ್ಲ. ಸುಮ್ಮನೆ ನನ್ನದು ವಿರೋಧ ಇದೆ ಎನ್ನುತ್ತಿದ್ದಾರೆ. ಶಾಸಕರೇ, ಇನ್ನೂ ಕಾಲ ಮಿಂಚಿಲ್ಲ, ರೈತರ ಮುಂದೆ ಬಂದು ಮಾತನಾಡಿ, ಕ್ಷೇತ್ರದ ಹಿತ ಕಾಯುವ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತರಾಗಿ ಎಂದು ಮನವಿ ಮಾಡಿದರು. Somasundar, C T V news, Gubbi.